ವಿದ್ಯುತ್ ಕಣ್ಣಾಮುಚ್ಚಾಲೆ, ದುಬಾರಿ ವಿದ್ಯುತ್ ಬಿಲ್, ಈ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಹುಡುಕುತ್ತಿರುವ ನಮ್ಮ ರೈತರು ಇಂದು ಸೋಲಾರ್ ಪಂಪ್ ಕಡೆಗೆ ಹೆಜ್ಜೆ ಇಡುತ್ತಿದ್ದಾರೆ. ಸೂರ್ಯನ ಬೆಳಕಿನಿಂದಲೇ ಹಗಲು ಪೂರ್ತಿ ನಿಮ್ಮ ತೋಟಕ್ಕೆ ನೀರು. ವಿದ್ಯುತ್ ಕಡಿತವಿಲ್ಲ, ಡೀಸೆಲ್ ಖರ್ಚು ಇಲ್ಲ. ಪರಿಸರ ಸ್ನೇಹಿ ಪರಿಹಾರ. ಒಮ್ಮೆ ಅಳವಡಿಸಿದರೆ ಸಾಕು, 25 ವರ್ಷ ವಾರಂಟಿ ಹೊಂದಿರುವ ಸೋಲಾರ್ ಪ್ಯಾನೆಲ್ಗಳು ಪದೇ ಪದೇ ಖರ್ಚಿನ ಚಿಂತೆಯನ್ನು ದೂರ ಮಾಡುತ್ತದೆ. ಇದರ ಜೊತೆಗೆ PM-KUSUM-B ಯೋಜನೆಯಡಿ 80%ರವರೆಗೆ ಸಬ್ಸಿಡಿ. 2026ನೇ ಸಾಲಿನಲ್ಲಿ ಮೇಘಾ ಅಗ್ರೋಟೆಕ್ ಕರ್ನಾಟಕದಲ್ಲಿ ಸುಮಾರು 6000ಕ್ಕೂ ಹೆಚ್ಚು ರೈತರಿಗೆ ಸೋಲಾರ್ ಪಂಪ್ ಒದಗಿಸುತ್ತಿದೆ. ಪ್ರತಿ ತಾಲೂಕಿನಲ್ಲಿ ನುರಿತ ತಂತ್ರಜ್ಞರ ತಂಡ, ರೈತರಿಗೆ ತಕ್ಷಣದ ಸೇವೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ವಿತರಕರು ಹಾಗೂ ತಂತ್ರಜ್ಞರಿಗಾಗಿ ಮೇಘ ಅಗ್ರೋಟೆಕ್ 2 ದಿನಗಳ ವಿಶೇಷ ತರಬೇತಿ ಕಾರ್ಯಾಗಾರ ಆಯೋಜಿಸಿತ್ತು. ಸುಮಾರು 600ಕ್ಕೂ ಹೆಚ್ಚು ಮಂದಿ ಭಾಗವಹಿಸಿ ರೈತರಿಗೆ ಅತ್ಯುತ್ತಮ ಸೇವೆ ನೀಡಲು ಸಜ್ಜಾದರು.
ಮೇಘ ಅಗ್ರೋಟೆಕ್ ಸೋಲಾರ್ ಕಂಪ್ನಿಯಿಂದ ಇವತ್ತು ಕಾರ್ಯಾಗಾರ ಇತ್ತು. ಅವರಿಗೆ ತೋರಿಸ್ಕೊಟ್ಟು, ಹಿಂಗೆ ಮಾಡಬೇಕು, ಪ್ಯಾನಲ್ ಹಿಂಗೆ ಮಾಡಬೇಕು ಮತ್ತು ಅರ್ಥಿಂಗ್ ಹೆಂಗೆ ಹಾಕ್ಬೇಕು, ವೈರಿಂಗ್ ಹೆಂಗೆ ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ಟಿದ್ದೀವಿ. ಮರ ಇದೆಯಾ ಇಲ್ವಾ ಮತ್ತು ನೆರಳು ಬೀಳ್ತಾ ಇದೆಯಾ ಇಲ್ವಾ ಅನ್ನೋದು ನೋಡಿ, ಫಸ್ಟು ಪಾಯಿಂಟ್ ಗುರುತಾಕಿ, ಬೋರ್ ಪಕ್ಕಕ್ಕೆ ಇನ್ಸ್ಟಾಲೇಷನ್ ಮಾಡೋಕ್ಕೆ ಅದು ರೆಡಿ, ಎಲ್ಲ ಸಾಮಗ್ರಿಗಳು ರೆಡಿ ಇರುತ್ತೆ. ಅದನ್ನು ನಾವು ಇಲ್ಲಿ ಫಿಟ್ ಮಾಡಿ ಎಲ್ಲರಿಗೂ ಇವತ್ತು ಕಾರ್ಯಾಗಾರದಲ್ಲಿ ತೋರಿಸಿದ್ದೀವಿ.
ನಿಮ್ಮ ಕೃಷಿಗೆ ನಿರಂತರ ನೀರು, ನಿಮ್ಮ ಜೀವನಕ್ಕೆ ನಿರಂತರ ಬೆಳಕು. ಆಯ್ಕೆ ನಿಮ್ಮದು. Megha Agrotech solar pump.